ಅದರ ಉದ್ದೇಶ SCSP TSP 2013ರ ಕಾಯ್ದೆ ಸಮರ್ಪಕ ಜಾರಿಗೆ ಒತ್ತಾಯಿಸಬೇಕು. ತಿರ್ಗಾ ಏನು ನಮ್ಮ ಜನಗಳಿಗೆ SCP TSP ಹಣ ಬಳಕೆ ಮಾಡ್ತಾಯಿದ್ದೀರಾ, ಕೊಟ್ಟಂಗೆ ಕೊಟ್ಟು ಅದನ್ನು ಬೇರೆ ಕೆಲಸಗಳಿಗೆ ಬಳಕೆ ಮಾಡ್ತಾಯಿದ್ದೀರಾ. ಆ ಬಳಕೆ ಮಾಡೋದನ್ನು ಹಣವನ್ನು ನಮ್ಮ SC ST ಸಮುದಾಯಕ್ಕೆ ನೇರವಾಗಿ ಕೊಡೋ ಕೆಲಸ ಆಗಬೇಕು. ಏನಿವತ್ತು 40,000 ಕೋಟಿ ವರ್ಷಕ್ಕೆ ತೆಗೆದಿಡ್ತಾ ಇದ್ದೀರಾ, ಅದರಲ್ಲಿ 11,000 ಕೋಟಿ ನೀವು ಗ್ಯಾರಂಟಿ ಯೋಜನೆ ಬಳಕೆ ಮಾಡ್ತಾಯಿದ್ದೀರಾ. ಆದರೆ ಅದು ನಮ್ಮ ಸಮುದಾಯಕ್ಕೆ ತೃಪ್ತಲ್ಲ, ನಮ್ಮ ಸಮುದಾಯದ ಬೆಳವಣಿಗೆ ಕುಂಠಿತವಾಗ್ತಾ ಇದೆ. ಅದರಿಂದ ತಾವುಗಳು ಈ SCP TSP ಹಣ ನೇರವಾಗಿ ನಮಗೆ ತಲುಪ ಮಾಡಬೇಕು. 7Cಯನ್ನು ರದ್ದು ಮಾಡಬೇಕು. ಮಾಡೋ ಮುಖಾಂತರ ಏನು ನಾವು ಇವತ್ತು 28 ಡಿಸ್ಟಿಕ್ನಲ್ಲಿನೂ ಪತ್ರಿಕಾಗೋಷ್ಠಿ ಮಾಡಿ ಮನವಿ ಕೊಡ್ತಾ ಇದ್ದೀವಿ. 21ನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಸಾವಿರಾರು ಜನ ಸೇರಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ನೀವೇನು ಒಬ್ಬ ಹೆಚ್ಚು ಒತ್ತು ಕೊಟ್ಟಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಸೋಲಿಸಿ ಮನೆಗೆ ಕಳಿಸ್ತೀವಿ ಅಂತ ಹೇಳ್ತಾ.
ತಮ್ಮ ಹೆಸರು?